ಹೌದು.
ಅವಾಗ ಕನಸು ಬೀಳ್ತದ.
ಹಾ.
ಯಾಕ್ರಿ ನೀವ್ ಹೆಂಗ್ ನೋಡಿರಿ ಪ್ರಕಾಶ್ ಅನ್ಬೇಕು, ಹೌದಿಲ್ರಿ?
ಹೌದು.
ಆದ್ರ ಒಂದ್ ಮನುಷ್ಯ ಕೇಳ್ರಿ, ಕಾಕ ನಮ್ಮ ಮನ್ಯಾಗ ಮಕ್ಕೊಂಡಲ್ಲ ಇವತ್ತ ಹ್ಯಾಂಗ ನಿದ್ದೆ ಆಯ್ತು ಅಂತ ಕೇಳ್ರಿ ನೀವು.
ಹಾ. ಹೌದು. ಹೌದು.
ಅವಾಗ ಏನ್ ಹೇಳ್ತಾನ್ರಿ?
ಏನ್ ಹೇಳ್ತಾನ?
ನಿಮ್ ಮನ್ಯಾಗ ಕನಸಿಲ್ಲ, ಒಂದ್ ದೇವರ ಕನಸಿನೊಳಗ ಬಂದಿಲ್ಲ, ಒಂದ್ ದೇವ್ ಬಂದಿಲ್ಲ, ಇವತ್ತು ನಾ ಹ್ಯಾಂಗ ನಿದ್ದೆ ಮಾಡಿದೆ ಅಂದ್ರ ಆನಂದ ನಿದ್ದೆ ಮಾಡೀನಿ ಅಂತ ಹೇಳ್ತಾನಲ್ರಿ.
ಹೌದು.
ಯಾಕಂದ್ರ ಅವನಿಗೆ ಕನಸು ಬಿದ್ದಿಲ್ಲ.
ಹೌದು.
ಕನಸು ಬಿತ್ತು ನೋಡ್ರಿ ನೀವು, ಕನಸು ಬಿತ್ತಂದ್ರ ಕೈಯಾಗ ಬಂಗಾರ ಹಿಡಿದಿರ್ತಾನ್ರಿ, ಬಂಗಾರ ಸಿಕ್ಕಿರ್ತದ, ಹಿಂಗೆ ಎದ್ದು ನೋಡ್ತಾನ, ಕೈಯಾಗ ಇರಂಗಿಲ್ಲ ಅದು.
ಹಾ. ಹಾ. ಹೌದು.
ಯಾಕ ಕನಸು ಬಿದ್ದ ಕೂಡಲೇ ಯಾಕೆ ಎತ್ತರ ಮಾಡ್ತಂದ್ರ ಗಾಢ ನಿದ್ರಿಗೆ ಅವ ಇಳ್ದಿಲ್ಲ.
ಹೌದು ಹೌದು.
ಅದಕ್ಕ ನಿನಗ ಗಾಢ ನಿದ್ರಿ ಸುಖ ನಿನಗ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ಪಶು ಪಕ್ಷಿ ಪ್ರಾಣಿಗೆ ಗಾಢ ನಿದ್ರಿ ಸುಖ ಅವಕ್ಕ ಗೊತ್ತಿಲ್ಲ.
ಹೌದು.
ನಾನೇ ಅಲ್ಲಿಲ್ಲ, ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳಿದ್ರು,
ಹಾ.
ಈ ಮನುಷ್ಯನ ಜನ್ಮಕ್ಕೆ ಮುಕ್ತಿ ಆಗ್ತದ ಹೇಳಿದ್ರು ಅವ್ರು.
ಹೌದು ಹೌದು.
ಹೌದಿಲ್ರಿ?
ಹಾ.
ನಮ್ಮ ಭಾಗದೊಳಗೆ ಹುಟ್ಟಿ ಬಂದರೆ ಕಲಬುರಗಿ ಶರಣಬಸಪ್ಪನ ಪುರಾಣ ನೀವೆಲ್ಲ ಕೇಳಿರಿ, ಕೇಳಿರಿಲ್ರಿ?
ಕೇಳಿರಪ್ಪ ಕೇಳಿರಿ. ಹಾ.
ನಿಮ್ಗೆಲ್ಲರಿಗೂ ಒಂದು ಹಾಸ್ಯದ ಜೊತೆಗೆ ದೃಷ್ಟಾಂತ ಹೇಳ್ತೀನಿ.
ಹೇಳ್ರಿ.
ಕಲಬುರಗಿ ಶರಣ ಬಸಪ್ಪನ ಬಲ್ಲಿ ನಾಲ್ಕು ಹುಡುಗರು ಹೋದ್ರಿ.
ಇನ್ನು ನಾಲ್ಕು ಹುಡುಗರು.
ನಾಲ್ಕು ಹುಡುಗರು ಹ್ಯಾಂಗ ಹೋದ್ರು?
ಹೌದು. ಹೌದು.
ಏ ಕಲಬುರಗಿ ಶರಣ ಬಸಪ್ಪ ಮಕ್ಕಳು ಕೊಡ್ತಾನಂತ ನಾವು ಮಕ್ಕಳು ಕೇಳ್ಕೊಂಡು ಬರೋಣ ಅಂತೇಳಿ ನಾಲ್ಕು ಮಂದಿ ಹೋದ್ರಿ.
ಹೌದಾ?
ನಾಲ್ಕು ಮಂದಿ ಹೋದ್ರು.
ಹೌದು.
ಹ್ಯಾಂಗ ಹೋದ್ರು?
ಹ್ಯಾಂಗ್ರಿ?
ಆ ಹುಡುಗನ ಕಳ್ಳದ ಬೆಳಗಿದ್ದವನಿಗೆ ಶೀರಿ ಉಡ್ಸ್ಯಾರ.
ಹಾ.
ಏನ್ ಉಡ್ಸ್ಯಾರ?
ಸೀರಿ.
ಶೀರಿ ಶೀರಿ ಉಡ್ಸ್ಯಾರ.
ಹೌದು.
ಶೀರಿ ಉಡಿಸಿ ಒಬ್ಬನಿಗೆ ನೀರು ಶರ್ಟ್ ಧೋತ್ರ ಉಡಿಸಿ ಗಂಡ ಹೆಂಡತಿ ಮಾಡ್ಯಾರ. ಇದ್ವಿ ಗಂಡ ಹೆಂಡತಿ ಮಾಡಿ ಕಲಬುರಗಿ ಶರಣ ಬಸಪ್ಪನ ಬಳಿ ಹೋದ್ರು.
ಹಾ. ಹೋದ್ರು.
ಹೋಗಿ ಈಕಿ ಏನ್ ಹುಡುಗಿ ಆಗಿದ್ದಲ್ಲ, ಹೋಗಿ ನಮಸ್ಕಾರ ಮಾಡ್ದ.
ಹಾ. ಹೌದು.
ನಮಸ್ಕಾರ ಮಾಡಿದ ಕೂಡಲೇ ಕಲಬುರಗಿ ಶರಣ ಬಸಪ್ಪ ಬಾ ಬಾಯಿ ಕುಂದ್ರು ಅಂದ.
ಹಾ.
ಏವ ಅಂದ, ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ಲ, ಬಾಯಿ ಎಲ್ಲಕತ್ತಾನ.
ಹಾ.
ಯಾಕೆ ಹೇಳಕತ್ತೀನಿ ಮಾತ?
ಯಾಕ್ರಿ?
ನನ್ನ ಮಾನವ ಜನ್ಮ ಎಷ್ಟು ಶ್ರೇಷ್ಠದ, ನಿನ್ನ ಪ್ರಾಣಿಗಳಿಗೆ ಕೆಲಸ ಮಾಡ್ಯಾವ ಅಂತ ಕೇಳೋ ಇದ್ದೀನಿ ನಿನಗೆ ಮುಂದ.
ಹೌದಾ?
ಇದು ತಲೆಯಾಗಿರ್ಲಿ ಮೊದಲ. ಶರಣ ಬಸಪ್ಪ ಹೋಗಿ ನಮಸ್ಕಾರ ಮಾಡಿದ್ರು. ಬಾ ತಂಗಿ ಕುಂದ್ರಂದ. ಈಗ ಗಂಡ ಹೋದ್ರಿಪ್ಪ, ಅದು ನೀರು ಶೆಟ್ಟಿನ ಉಟ್ಕೊಂಡಿತ್ ನೋಡ್ರಿ.
ಹಾ. ಹೌದು.
ಅದು ಗಿರಾಕಿ ಹೋಗಿ ನಮಸ್ಕಾರ ಮಾಡ್ದ. ನೀ ಯಾರಪ್ಪ? ನಾ ಈಕಿ ಗಂಡ್ರಿ ಅಂದವ.
ಹೌದಾ? ಹೌದಾ?
ಯಾಕೆ ಬಂದಿರಿ?
ಹೌದು.
ಹತ್ತು ಹನ್ನೆರಡು ವರ್ಷ ಆಯ್ತು ಮತ್ತೆ ಲಗ್ನ ಆಗಿ ಇನ್ನೂ ನಮಗ ಮಕ್ಕಳೇ ಆಗಿಲ್ಲ ಅಂದ್ರು.
ಹೌದು.
ಹುಡುಗರ್ರಿ ನೋಡ್ರಿ ಹ್ಯಾಂಗ್ ಶರಣ್ರಿ. ಗಂಗಪ್ಪ ಮತ್ತೆ ಕಾರ್ಯ ಆಗಲ್ಲ ಮುತ್ತೆಯವ್ರು ಹೇಳೋದ್ರ ಹಿಂಗೇರಿ ನಮ್ ಜನ.
ಹಾ.
ಯಾರಿಗ್ ಬಿಡಂಗಿಲ್ರಿ ನಮ್ ಮಂದಿ, ಶರಣ್ರಿಗೆ ಬಿಡಂಗಿಲ್ಲ, ಸಂತರಿಗೆ ಬಿಡಂಗಿಲ್ಲ.
ಹೌದು.
ನಾ ಮಾತಾಡೋದು ಕೇಳಿಸ್ತದ್ರಿ?
ಕೇಳ್ತೀರಪ್ಪ.
ಏನ್ ನನಗೆ ಕ್ಲಿಯರ್ ಆಗ್ಯದ? ಒಂದ್ ಜರ ಸೌಂಡ್ ಕಡಿಮೆ ಮಾಡ್ರಿ.
ಎಲ್ಲ ಬರಬರ.
ಶರಣ ಬಸಪ್ಪ, ಹಾ ರೈಟ್, ಶರಣ ಬಸಪ್ಪನ ಬಳಿ ಹೋಗಿ ಕಾಲಿಗೆ ಬಿದ್ದು ಕೂಡ್ಲೆ ಆ ಹುಡುಗಿ ಕೇಳ್ದ, ತಂಗಿ ಎಷ್ಟು ವರ್ಷ ಐತಿ ನಿನ್ ಲಗ್ನ ಆಗಿ ಅಂದ.
ಏ ಗಡ್ಡಿ ತಬಿರು ಮುಂಜೆ ಚುಚ್ಚ.
ಹಾ.
ನಾಲ್ಕು ವರ್ಷ ಐತ್ರಿ ಮತ್ತೆ ನನಗ್ ಮಕ್ಕಳೇ ಆಗಿಲ್ಲ ಅಂದ್ರ ಅವ ಹುಡುಗ.
ಹೌದು.
ಮ್ಯಾಗ ಒಳಗ್ ಪ್ಯಾಂಟ್ ಉಟ್ಕೊಂಡ್ ಮ್ಯಾಗ ಸೀರೆ ಉಟ್ಕೊಂಡ್ ಹೋಗಿತ್ರಿ ಅದು ಹುಡುಗ ತಳಗ್ ತಳಗಿತ್ತು.
ಹಾ.
ವಾರ ಕುಡಿ ವಾರ ತೆಗಿದ್ ನೋಡು.
ಹೌದು.
ಅಲ್ಲಿ ಯಾವ್ದು ಏನು ಅಲ್ಲಿ ಯಾವ ವಾರ
ಅಂದ ಕೂಡ್ಲೆ ಶರಣ ಬಸಪ್ಪ ಏನಂದ, ನೋಡ್ ತಂಗಿ ಲಗ್ನ ಆಗಿ ನಾಲ್ಕು ವರ್ಷ ಆಗ್ಯದ ಮಕ್ಕಳಾಗಿಲ್ಲತ್ತಿಲ್ಲ, ನಿನಗೆ ಹೆಣ್ಣು ಬೇಕೇನ್ ಗಂಡ ಬೇಕು ಅಂದ.
ಕೇಬಲ್ ಅದ ಕೇಬಲ
ಹೌದು.
ನಿಂದೆ
ಮತ್ತೆ ಕಾಣಿಕೆ ಅಟ್ಟು ಕೊಡ್ಬೇಕು ಅಂತ ಕೇಳ್ದ.
ಹಾ.
ನೋಡು, ಒಂದ್ ಸಾವಿರ ರೂಪಾಯಿ ಕೊಟ್ರ ಗಂಡಸ ಮಗನು ಕೊಡ್ತೀನಿ.
ಗಡ್ಡಿ
ಕೊಡ್ತೀನಿ.
ಇದು ಬಂದ್ ಮಾಡು, ಬಂದ್ ಮಾಡು.
ಕಲಬುರಗಿ ಶರಣ ಬಸಪ್ಪನ ಭಕ್ತರಿದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತದ.
ಹೌದು.
ಸಾವಿರ ರೂಪಾಯಿ ಕೊಟ್ರೆ ಗಂಡಸ ಮಗ ಕೊಡ್ತಿದ್ರಿ, ಐದುನೂರು ರೂಪಾಯಿ ಕೊಟ್ರೆ ಹೆಣ್ಣು ಹುಡುಗಿ ಕೊಡ್ತಿದ್ರಿ ಶರಣ ಬಸಪ್ಪ.
ಹಾ. ಹೌದು.
ಅಂತ ತಾಕತ್ತಿತ್ತು ಅವರಲ್ಲಿ, ನಾಲಿಗೆ ಒಳಗ ಅಂತ ತಾಕತ್ತಿತ್ತು.
ಹಾ.
ಮುತ್ಯ ನಮ್ಮಲ್ಲಿ ರೊಕ್ಕ ಬಹಳ ಎಲ್ಲ ಕಡಿಮೆ ಅದಾವ, ಐದೇ ನೂರಪ್ಪ, ನಮ್ಮ ಗಂಡ ಬ್ಯಾಡ ನಮಗ್ ಹೆಣ್ಣೆ ಕೊಡು ಅಂದ.
ಹಾ.
ಐತ್ ಐದ್ನೂರು ರೂಪಾಯಿ ಹಾಕನ ಜೋಳಿಗ್ಯಾಗ ಹಾಕ್ದ್ರಿ.
ಹೌದು.
ಕಲಬುರಗಿ ಶರಣ ಬಸಪ್ಪ ಅದೇ ಜೋಳಿಗೆ ಅಂದು ನಾಲ್ಕು ಹಾರಿಗೆ ತೆಗೆದು ಇವನ್ ಉಡಿಯಾಗ ನೀಡ್ದ. ತಂಗಿ ಮನಿಗ್ ಹೋಗಿ ಜಳಕ ಮಾಡಿತೀನು, ನಿನ್ ವರ್ಷ ಬರೋದ ಹೆಣ್ಣು ಮಗಳು ಹುಟ್ಟುತ್ತಾಳ ಅಂದ.
ಹೌದು.
ಇವ ಅಂದ ಮಗನಿಗೆ, ನಾ ಹೆಣ್ಣ ಗಂಡ ಅನ್ನೋದು ಗೊತ್ತಿಲ್ರಿ, ಸುಮ್ಮ ನಾಟಕ ಮಾಡ್ತಾವ್ರಿ ಸಾಧುಗಳಂದ.
ಹೌದು.
ಅವ್ ಏನ್ ನಾಲ್ಕು ಹಾರಿ ಕೊಟ್ಟಿದ್ ನೋಡ್ಯವ, ಮನಿಗ್ ಹೋಗಿ ಜಳಕ ಮಾಡಿ ತಿನ್ಬೇಕಿಲ್ಲ, ಅಲ್ಲೇ ಕೂತು ಶರಣಪ್ಪ ಮುಂದೆ ಕರ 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 ತಿಂದು ಬಿಡ್ತ.
ಹಾ. ಹಾ. ಹೌದು.
ತಿಂದು ಆಯ್ತು ಮತ್ತೆ ನಾವು ಹೋಗಿ ಬರ್ನು, ಆಯ್ತು ತಂಗಿ ಹೋಗಿ ಬರ್ರಿ, ಚಲೋದಾಗ್ಲೇ ಒಳ್ಳೇದ್ ಮಾಡ್ಲಿ ದೇವ್ರ ಅಂತೇಳಿ ಕಳಿಸ್ಕೊಟ್ಟ.
ಹಾ.
ಎರಡು ಬಂದು ಇವನ್ ಎರಡು ಇದ್ವಲ್ರಿ ಇಲ್ಲಿ.
ಹೌದು.
ಇವ್ ಎರಡು ಗಂಗಾಕ್ ಮತ್ತೆ ಕಟ್ಟಿ ಕೂತಿದ್ವು.
ಹೌದಿಪ್ಪ.
ಏ ಹೋಗಿ ಬಂದಿರ, ಏ ಹೋಗಿ ಬಂದೇವಲ್ಲ, ಏನ್ ಹೇಳ್ದ, ವರ್ಷ ಬರದ ಹೆಣ್ಣು ಮಗಳು ಹುಟ್ಟತಾನ ನನ್ನ ಮಗನಿಗೆ ಏನು ಗೊತ್ತಿಲ್ಲ.
ಹೌದು.
ಶೀರಿ ಕಳೆದು ಪ್ಯಾಂಟಿನ ಮ್ಯಾಗ ಮಾತಾಡ್ಕೋತ ನಕ್ಕೋತ ಮನಿಗೆ ಬಂದು, ನಿಮಗ್ ವಿಚಾರ ಹೇಳ್ತೀನಿ, ಈ ಗಂಗಲಿಂಗ ಮುತ್ಯವರಾಗ್ಲಿ, ಯಲ್ಲಪ್ಪ ಮುತ್ಯವರಾಗ್ಲಿ, ಶರಣ ಬಸವೇಶ್ವರಾಗ್ಲಿ, ಸಿದ್ಧಲಿಂಗ ಮುತ್ಯವರಾಗ್ಲಿ, ಇವ್ರಿಗೆ ಸಹಜತ್ತ ನಾವು ನೀವು ತಿಳ್ಕೊಬಾರ್ದ, ನಮ್ಗೆಲ್ಲರಿಗೂ ಎಚ್ಚರ ಇರ್ಬೇಕು.
ಹೌದು. ಬಂದು. ಹಾ. ಹೌದು. ಹೌದು ಹೌದಿಪ್ಪ.
ಮನೆಗೆ ಬಂದ್ರು ಒಂದ್ ತಿಂಗಳು ಹೋಯ್ತು, ಎರಡ್ ತಿಂಗಳು ಹೋಯ್ತು, ಮೂರ್ ತಿಂಗಳು ಹೋಯ್ತ್ರಿ, ಇವ್ನಿಗೆ ಬಂಕಿ ಚಾಲು ಆಗೋರು.
ಹಾ. ಹೌದು.
ಯಾರಿಗ್ರಿ ಯಾರಿಗ್ರಿ?
ಹಾ. ಸೀರೆ ಉಟ್ಟುಗಳಿಗೆ.
ಓರಿಗಲ್ ತಂಗಿ ಪಾರ. ಇದು ಅವ್ರವ್ ಜ್ವಾಳ ಹಸರು ಮಾಡ್ಲಕತ್ತಿತ್ರಿ ಮನಿ ಮುಂದ.
ಹಾ.
ಅವ್ರವ್ ಜ್ವಾಳ ಹಸರು ಮಾಡ ಜ್ವಾಳದ ಮಣ್ಣು ತಿನ್ಲಕತ್ರಪ್ಪ. ಇದು
ಕಂಪನಿ.
ಹುಡುಗ್ರಿ ಮಣ್ಣು ತಿನ್ಲಕತ್ತು.
ಹಾ.
ಹಿಂಗ್ ಹುಣಸಿ ಗಿಡ ಇತ್ತ, ಅವ್ರವ್ ಜ್ವಾಳ ಹಸರು ಮಾಡ್ಲಕತ್ತಿದ್ರು. ಮಮ್ಮಿ ಅಂದ, ಯಾಕೋ ಅಂದ್ರು.
ಹಾ.
ಮಮ್ಮಿ ನಾನು ಹುಣಸಿಕಾಯಿ ತಿನ್ನಂಗ.
ಹೌದಾ?
ಏ ಹಿರಗಣ್ಣ, ಹುಣಸಿಕಾಯಿ ತಿನ್ನಿಸ್ತೀವ ನೀನು, ಹುಣಸಿಕಾಯಿ ಎಚ್ಚರಿರ್ಲಿ, ನಮ್ ತೆಕ್ಕಿಗೆ ಬಿದ್ದೆ ಅಂದ್ರ ನಿನಗ ಮುಂದಿನ ಪಾಳ್ಯ ಪ್ರಕಾಶ ಹಸರ ಹಸರು ಕಾಣ್ತಾನ.
ಹಾ. ಹೌದು. ಹೌದಾ? ಹಾ.
ಹುಣಸಿಕಾಯಿ ತಿನ್ನಂಗ ಆಗ್ಲಕತ್ತೊಂದು.
ಹೌದು.
ಅಕ್ಕಿ ಅಂದ್ರು, ತಮ್ಮ ನೀ ವಯಸ್ಸಿನವ, ಹುಣಸಿಕಾಯಿ ತಿನ್ನಂಗಂದ್ರ ನಾ ಏನ್ ಮಾಡ್ಲಿ ಮುದುಕಿ, ಹೋಗಿ ಹರ್ಕೊಂತೀನೋ ಅಂದ್ರು.
ಹೌದು.
ನನಗ ಹತ್ಲಕ್ ಬರಲ್ಯವ್ವ ಅಂದ.
ಹಾ.
ಆರ್ ತಿಂಗಳು ಹೋಯ್ತವ, ಆರ್ ತಿಂಗಳು ಹೋಯ್ತ್ರಿ.
ಹೌದು. ಹಾ.
ನಿಮಗೊಂದ್ ಮಾತು ಹೇಳ್ತೀನಿ, ಅವ ಜಗತ್ತಿನೊಳಗೆ ಎಲ್ಲಾ ಮುಚ್ಚಲಕ್ ಬರ್ತದ, ಎಲ್ಲಾ ಮುಚ್ಚಲಕ್ ಬರ್ತದ.
ಹೌದು. ಹೌದು.
ಆರ್ ತಿಂಗಳು ಹೋಗಾನಿದ್ರ ಹೊಟ್ಟೆ ತುಮಕೈತಿ.
ಹಾ.
ಇದು ಹ್ಯಾಂಗ್ ಮುಚ್ಚದ್ರಿ?
ಹಾ.
ಅಕ್ಕಿ ಅವ್ರ ಅವ್ವ ಅವ್ರ ಅಪ್ಪ ಕರಿತಾಳ, ಏನ್ರಿ ಇಲ್ಲಿ ಬರ್ರಿ, ಯಾಕ ನಮ್ಮ ಮಲ್ಯ ನೋಡ್ರಿ ತುಮಕ್ ತುಮಕ್ ಹೊರ್ಚ
ಹೌದು. ಹಾ. ಹೌದು.
ಈ ಮಗ ಯಾಕೆ ತುಮಕ ಏನು ಗೊತ್ತದೇನ್ರಿ?
ಹಾ. ಗೊತ್ತದ್ರಿ.
ನೀವು ಬರೇ ನಗಬ್ಯಾಡ್ರಿ, ಮಾತ್ಮರ ಬರೀ ತಾಕತ್ ಹೆಂಗ ತಿಳ್ಕೋರಿ.
ಹೌದು.
ಬರೇ ಖಾರಿಕ್ ಕೊಟ್ಟನ್ರಿ, ತಾಯೇನ್ ಇಂಜೆಕ್ಷನ್ ಮಾಡಿಲ್ಲ, ತಾಯೇನ್ ಟ್ರೀಟ್ಮೆಂಟ್ ಕೊಟ್ಟಿಲ್ಲ.
ಏನಿಲ್ಲ.
ಆರ್ ತಿಂಗಳು ಹೋಯ್ತು, ಏಳು ತಿಂಗಳು ಹೋಯ್ತ್ರಿ, ಬೇಷಿ ಕಾಣ್ಲಕತ್ತ.
ಹೌದು.
ನಿಮ್ಗೆ ಹೇಳ್ತೀನ್ರಿ, ಅವಾಗ ಅವ್ರ ಅವು ಚಿಂತೆ ಐತು, ತಮ್ಮ ನಿನಗೆ ಏನಾಗ್ಯದೋ, ಯಾಕೆ ಹಿಂಗಾಗಿದಿ ಹೇಳ.
ಹೌದು.
ಏ ನನಗೆ ಏನಾಗಿಲ್ಲ ಮಮ್ಮಿ ಅಲ್ಲಕತ್ತ. ಎಂಟು ತಿಂಗಳು ಮುಗಿತ್ರಿ. ನಿಮ್ಗೆ ಹೇಳ್ತೇನ್ರಿ, ಇದು ಒಂದ್ ಕೈ ಭೀಷ ನಡೆಯೋದು, ಎರಡು ಕೈ ಭೀಷ ನಡ್ಲಿಕತ್ರಿ.
ಹೌದು.
ಹೆಣ್ಮಕ್ಳು ಹಿಂಗೆ ನಡೀತಾವಲ್ಲ. ನಾನು ಹೆಂಡತಿ ನೋಡೋಣ ಹಿಂಗ್ ನಡೀತಳ, ಅಕ್ಕಿ ಅವನು ಏನು ಗುಡ್ ಪಿಟ್ ಏನು ಕಾಣ್ತಿದ್ದಿಲ್ಲ. ನಿಮ್ಗೆ ಹೇಳ್ತೇನ್ರಿ, ಹಿಂಗ ನಡ್ಲಿಕತ್ಳು. ಒಂಬತ್ತು ತಿಂಗಳು ಮುಗೀತು, ಒಂಬತ್ತು ಒಂಬತ್ತು ತಿಂಗಳು ಒಂಬತ್ತು ದಿವಸ ಮುಗೀತು. ಇವನಿಗೆ ಹೊಟ್ಟೆ ಖರ್ಚು ಚಾಲು ಆಯ್ತು.
ಹೌದು.
ನೋಡ್ರಿ ಮಹಾತ್ಮರ ಮಹಿಮಾ ಹೆಂಗದ, ಮಹಾತ್ಮರ ಮಹಿಮಾ ಹೆಂಗದ ನೋಡ್ರಿ. ಇವನಿಗೆ ಹೊಟ್ಟೆ ಖರ್ಚು ಚಾಲು ಆಯ್ತು. ಯಪ್ಪ ನಾ ಉಳಿಯಂಗಿಲ್ಲ ಗಂಗಪುತ್ಯ, ನಾ ನಾ ಉಳಿಯಂಗಿಲ್ಲ, ಅರೇ ಅಲ್ಲ ಮೈ ಮರೇ ಬಾಬಾ
ಹಾ. ಆ.
ಮುಜೆ ಬಚಾ ಬಚಾ ಅಲ್ಲಕತ್ತ. ಅವ್ರು ಓಡಿ ಬಂದು ಏನಾಗ್ಯದ ತಮ್ಮ, ಏ ನಿನ್ನ ಬಾಯಾಗ ಮಣ್ಣು ಏನಾಗ್ಯದ ಈಗರೆ ಹೇಳು ಅಂದ ಕೂಡ್ಲೆ, ಯವ್ವ ನನಗ ನಮ್ಮ ಗೆಳೆಯರ ನಾಲ್ಕು ಮಂದಿ ಕೂಡಿ ನನಗ ಮೋಸ ಮಾಡಿ ಕಲಬುರಗಿ ಶರಣ ಬಸಪ್ಪ ಸುಳ್ಳು ಹೇಳುತ್ತೇಳೆ ಒಯ್ದಾರೆವ.
ಹಾ. ಸೀರೆ ಉಡಿಸಿ. ಹಾ.
ಹೋಗಿ ಶರಣ ಬಸಪ್ಪನ ಮುಂದೆ ಸೀರೆ ಉಟ್ಟು ನಾಟಕ ಮಾಡೀನಿ, ಅದಕ್ಕೆ ನನಗೆ ಹಿಂಗಾಗ್ಯದವ ಅಂದ.
ಹೌದಾ? ಹಾ.
ಅವಾಗ ತಾಯಿ ಅಂತಾಳ,
ಏನಂತ?
ಯಾರ ಜೊತೆ ಪಂತ ಹಾಕಿದ್ ಗೊತ್ತದೇನೋ?
ಹೌದು.
ಯಾರ ಜೊತೆ ಪಂತ ಹಾಕಿದ್?
ಹೌದು.
ನಮ್ಮ ಕಲಬುರಗಿ ಭಾಗದಾಗ ನಡೆದಾಡುವ ದೇವರ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ನಮ್ಮ ಪಾಲಿಗೆ ಬಂದು ಪರಮಾತ್ಮ ನನ್ನ ಕಲಬುರಗಿ ಶರಣ ಬಸಪ್ಪ ಅಂತವನ ಮುಂದೆ ಪಂತ ಹಾಕಿದೆ ಅಂದ್ರೆ ನಿನಗೆ ಹ್ಯಾಂಗ ಬಿಡ್ತಾರ?
ಹೌದು. ಹೌದಾ?
ಹುಚ್ಚ ಅಂತ ಶರಣರ ಜೊತೆ ಎಚ್ಚರದಿಂದ ಇರ್ಬೇಕಂತ ತಿಳ್ಕೊಂಡು ಹಡದ ತಾಯಿ ಆ ಮಗನಿಗೆ, ತಾಯಿ ಕಳ್ಳು ನೋಡ್ರಿ ಎಂತದ, ಆ ಮಗನಿಗೆ ತುಂಬಾ ಕೌದಿ ಹಚ್ಚಾಳ.
ಹೌದು. ಹಾ. ಹೌದಾ? ಹೌದು.
ಕಲಬುರಗಿ ಶರಣ ಬಸಪ್ಪನ ಬಳಿ ಕರ್ಕೊಂಡು ಹೋಗ್ಯಾಳ.
ಹಾ.
ಕರ್ಕೊಂಡು ಹೋಗಿ ಮುಂದೆ ಕುಂದರ್ಸಿ ಅಂತಾಳೆಪ್ಪ, ನನ್ನ ಮಗ ಮಾಡಿ ತಪ್ಪಾಗ್ಯದ, ನನ್ನ ಮಗ ಹಿಂಗ ಮಾಡಬಾರ್ದಾಗಿತ್ತು, ನನ್ನ ಮಗ ಮಾಡ್ಯಾನಪ್ಪ ಈ ಅಪರಾಧಕ್ಕ ನೀನೇ ಹೊಣೆಯಪ್ಪ ಅಂತೇಳಿ ಪಾದಕ್ಕೆ ಬಿದ್ದಾಗ ಅವಾಗ ಶರಣ ಬಸಪ್ಪ ಕೇಳ್ತಾನ, ತಮ್ಮ ರೊಕ್ಕ ಎಟ್ಟು ಕೊಟ್ಟಿದ್ಯೋ ಅನ್ನೋ.
ಏನಂತ? ತಪ್ಪಾಗ್ಯದ. ಮಾಡ್ಯಾನ. ಹೌದು. ಹೌದು.
ಐದುನೂರು ಕೊಟ್ಟಿನೋ ಮುತ್ಯ, ನನಗ ಉಳಿಸೋ ಮುತ್ಯ, ನಾ ಸಾಯ್ತೀನೋ ಮುತ್ಯ, ಮೇಲೆ ಬಾಣ್ತನ ಕರ್ರಿಯವ್ರು ಬಾಬಾ.
ಹೌದು.
ಲಕ್ಷಣ ಬದಲಾಗಿತ್ರಿ ಇದರದು.
ಹಾ.
ಏನೂ ಎದಿ ಹೊಡ್ಕೋಬೇಡ, ನಿನಗೆ ದೇವರು ಏನೋ ಮಾಡಂಗಿಲ್ಲ ಅಂತ ಹೇಳಿ ಅದೇ ಜೋಳಿಗೆ ಒಳಗಿನ ಒಳಗಿನ ಪ್ರಸಾದ ತೆಗೆದು ಮೈ ತುಂಬ ಹಚ್ಚಿ ಆಶೀರ್ವಾದ ಮಾಡಿ ಕಿವಿ ಒಳಗ ಮಂತ್ರೋಪದೇಶ ಮಾಡಿದ್ರ ಒಂಬತ್ತು ತಿಂಗಳ ಒಂಬತ್ತು ದಿವಸ ಮುಗಿದಿರುವಂತ ಹೊಟ್ಟಿ ಏಕಕಾಲಕ್ಕೆ ಕರಿಗೆ ಸಾಪಾಗಿ ಹೋಯ್ತ ತಿಳಿ ಕಲಬುರಗಿ ಶರಣ ಬಸವೇಶ್ವರ ಚರಿತ್ರೆ ಒಳಗೆ ಬರ್ತದ.
ಹಾ. ಹೌದು. ಹೌದು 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 ಹೌದು.
ಇಂಥ ದೃಷ್ಟಾಂತ ಹೇಳು, ಜಗತ್ತಿನಲ್ಲಿ ಒಂದು ದಿವಸ ದೊಡ್ಡ ಮತ್ತು ನಿನಗೆ ಹೆಸರು ಬರ್ತದ.
ಹಾ. ಹೌದು.
ಹಿರಗಣ ಎಟ್ಟಿಯಲ್ಲಿ ವಯಸ್ಸಲ್ಲೇ ನನಕ ದೊಡ್ಡವಿದ್ದಿ, ನನಕ ಮುಂದಿಂದ ಹಾಡ್ತಿ, ನೀ ಸೇವಾ ಮಾಡೋದಕ್ಕೆ ಸ್ವಾರ್ಥಕ ಆಗ್ತದ ಖರೆ.
ದೊಡ್ಡ ಇದ್ದೀವಿ, ಹಾಡ್ತಿ.
ನೀ ಬರೇ ಕತ್ತಿ ಅಂದ್ಕೊಂಡ್ರೆ ಅಂದ್ರೆ ಕತ್ತಿಯಾಗಿ ಉಳಿತಿ ಖರೆ, ಮನುಷ್ಯಾಗಿ ಉಳಂಗಿಲ್ಲ.
ಹೌದಾ?
ಇದು ನನ್ನ ವಾದದ.
ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಜಗತ್ತಿನೊಳಗ ಮನುಷ್ಯನ ಜನ್ಮ ಬಹಳ ಶ್ರೇಷ್ಠದ.
ಹಾ. ಹೌದು ಹೌದು
ನಿಮಗೆಲ್ಲರಿಗೂ ತರ್ಕಿರ್ಬೇಕು.
ಹೌದು.
ಅವ ಅಂದಾನ ಅಂತೇಳಿ ಕೇಳಬೇಡ್ರಿ ನೀವು.
ಹಾ.
ಪ್ರಾಣಿ ಅಂದಾನ ಅದಕ್ಕೆ ಏನೂ ಗೊತ್ತಿಲ್ಲ, ಅದು ಹೆಂಡಿ ಮೂತ್ರ ಒಂದ್ ಬಿಟ್ಟು ಏನೂ ಗೊತ್ತಿಲ್ರಿ. ಇದ್ರ ಮುಂದೆ ಸೂಚ್ಯಾಪದ ಕಂಪನಿ ನನಗೆ ಗೊತ್ತಾಗ್ಯದ.
ಹೌದು.
ಮನುಷ್ಯನ ಜನ್ಮ ಎಷ್ಟು ಶ್ರೇಷ್ಠ ಅದಂದ್ರ ಇದಕ್ಕೆ ಕೋಟಿ ರೂಪಾಯಿ ಬೆಲೆ ಕಟ್ಟದ್ರು ಸಿಗಂಗಿಲ್ಲ.
ಹಾ. ಸಿಗಂಗಿಲ್ಲ ಸಿಗಂಗಿಲ್ಲ.
ಅಲ್ರಿ, ಒಂದ್ ಮಾತು ಕೇಳ್ತೀನಿ, ನಾಯಿ ಎಷ್ಟಕ್ ಮಾರ್ತಾವ್ರಿ?
ಹಾ, ನಾಯಿ ನಾವು ತುಟ್ಟಿಗ್ಯಾವ್ರಿ ಈಗ.
ಹಿರಿನೂ ಕೊಡ್ತಾರ. ಭಾರಿ ಎತ್ತುಗಳ ಅಂದ್ರೆ ಎಷ್ಟಕ್ ಮಾರ್ತಾವತ್ತೀರಿ?
ಎರಡು ಲಾಖ ರೂಪಾಯಿ ಮಾರ್ತಾವ್ರಿ.
ಎರಡ್ ಲಾಖ ಬೇಡ, ಐದು ಲಾಖಕ್ ಮಾರ್ತಾವ.
ಹೌದು.
ಆದ್ರ ಮನುಷ್ಯನ ಬೆಲೆ ಎಷ್ಟದ್ರಿ?
ಏ ಭಾಳದ್ರಿ.
ಎಷ್ಟದ್ರಿ ಇದ್ರ ಬೆಲೆ? ಮನುಷ್ಯನ ಬೆಲೆ ಅಂತೂ ಬಿಡ್ರಿ, ಇದ್ರ ಬೆಲೆ ಒಂದು ಉಸುಲಿನ ಬೆಲೆ ಒಂದು ಕೋಟಿ ರೂಪಾಯಿ ಅದ್ರಿ, ಒಂದು ಉಸುಲಿನ ಬೆಲೆ.
ಹಾ. ಹೌದು ಹೌದು.
ಅಷ್ಟ ಶ್ರೇಷ್ಠ ಮಾನವ ಜನ್ಮದಿದು.
ಹಾ.
ಯಾಕಂದ್ರ ನೀ ಎಷ್ಟು ಜನ್ಮದೊಳಗೆ, ಯಾಕಂದ್ರ ನೀ ಎಷ್ಟು ಜನ್ಮದೊಳಗ ಕರ್ಮ ಮಾಡಿದಿ, ಎಷ್ಟು ಜನ್ಮದೊಳಗ ಭೋಗ ಮಾಡಿದಿ, ಎಷ್ಟು ಜನ್ಮದೊಳಗ ತಿನ್ನಬಾರದು ತಿಂದಿದಿ, ಎಷ್ಟು ಜನ್ಮದೊಳಗೆ ಏನೇನು ಮಾಡಬಾರ್ದು ಮಾಡಿದಿ ನೋಡು, ಅದನ್ನ ಕಳ್ಕೋಬೇಕಾದ್ರೆ ನೀ ಎಲ್ಲಿಗೆ ಬರ್ಬೇಕು ಗೊತ್ತದೇನು?
ಹಾ. ಹಾ. ಎಲ್ಲಿಗೆ
ಇದೇ ಮಾನವ ಜನ್ಮಕ್ಕೆ ಬರ್ಬೇಕು ನೀ.
ಬರ್ಬೇಕು ಬರ್ಬೇಕು.
ನೀ ಪ್ರಾಣಿ ಜನ್ಮದೊಳಗೆ ಏನೇನು ಮೋಸ ಮಾಡಿದಿ, ಪ್ರಾಣಿ ಜನ್ಮದೊಳಗೆ ಏನೇನು ಪಾಪ ಮಾಡಿದಿ, ಎಷ್ಟೆಷ್ಟು ಭೋಗ ಕೂಡಿದಿ, ಏನೇನು ಕರ್ಮಗಳು ಮಾಡಿದ, ಅದನ್ನೆಲ್ಲ ತಿಳ್ಕೊಬೇಕಾದ್ರೆ ನೀ ಎಲ್ಲಿ ಬರ್ಬೇಕು?
ಹೌದು. ಹೌದು
ಮಾನವ ಜನ್ಮಕ್ಕೆ ಬರ್ಬೇಕು. ಮಾನವ ಜನ್ಮದಿಂದ ಹೋಗಿ ಪ್ರಾಣಿ ಜನ್ಮಕ್ಕೆ ತಿಳ್ಕೊಳಕ್ ಬರಂಗಿಲ್ಲ.
ಹೌದು ಹೌದು ಹೌದು.
ನೀ ಬರ್ಬೇಕಾಗಿತ್ತಂದ್ರೆ ಎಲ್ಲಿ ಬರ್ಬೇಕು?
ಹಾ.
ಮಾನವ ಜನ್ಮಕ್ಕೆ ಬರಬೇಕು.
ಹೌದು ಹೌದು
ಅದಕ್ಕೆ ಮಾನವ ಜನ್ಮ ಬಹಳ ಶ್ರೇಷ್ಠದ.
ಹೌದು.
ಹೋದ ಅಚ್ಚಿ ವರ್ಷನು ಅಳಸೀನಿ,
ಹಾ.
ಈ ವರ್ಷ ಅಳಸ್ಲಿ ನಗಸ್ಲಿ?
ನಗಸ್ ನಗಸ್.
ಬರೀ ನಗಸ್ಲೆ ಏನ ಎಲ್ಲಪ್ಪ ಮುತ್ತೆಯವ್ರ ಪದ ಹಾಡ್ಲೇನ ಹೆಣ್ಮಕ್ಳ ಮೇಲೆ ಪದ ಹಾಡ್ಲಿ?
ಹಾ.
ಹೆಣ್ಮಕ್ಳ ಮೇಲೆ. ಆಯ್ತು.
ಹೌದು.
ತಾಯಿಂದರ ಗಂಡನ ಮನೆಯೊಳಗೆ ಹೆಂಗಿರ್ಬೇಕು, ಅತ್ತಿ ಮಾವನ್ ಜೊತೆ ಹೆಂಗಿರ್ಬೇಕು.
ಹಾ. ಹೌದು. ಹೌದು.
ನೀವು ಸಣ್ಣವ್ರು ಕೇಳ್ರಿ, ಅವ ದೊಡ್ಡವ್ರು ಅಂತ ಹಾರಿಯವರು. ನೀವು ಸಣ್ಣವ್ರು ಹ್ಯಾಂಗ್ ಕುತ್ತಿಗೆ ಒತ್ತಬೇಕು ಅದು ಕಲೀರಿ ನೀವು ಮೊದಲು.
ಹಾ. ಹಾ, ಹತ್ತಿದವರಿಗೆ.